ನಮಸ್ತೆ ರೈತ ಬಂದವರೇ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು. ನಮ್ಮ ಎರಡಡಿ ಒಂಬತ್ತು ಎಚ್ ಪಿ ಸ್ಟಬಲ್ ಮೂವರ್ನ ಇವತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆಯವರಾದಂತ ಆ, ರೈತರಿಗೆ ನಾವು ಹಸ್ತಾಂತರ ಮಾಡಿದೀವಿ. ಈ, ಆ, ಇಷ್ಟೊತ್ತೆಲ್ಲ ನಾವು ಅವರಿಗೆ ಡೆಮೋಸ್ ಎಲ್ಲ ಮಾಡಿಬಿಟ್ಟು ಅದ್ರ ಯಾವ ರೀತಿ ಕಟಿಂಗ್ ಆಗುತ್ತೆ, ಈ ಝೀರೋ ಕಲ್ಟಿವೇಶನ್ ಮಾಡಲೇಬೇಕು ಅಂತೇಳಿ ನಮ್ಮ ಹತ್ರ ಬಂದಾಗ ಅವರಿಗೆ ನಮ್ಮ StubbleMover ಬಗ್ಗೆ ಅವರಿಗೆ ಮಾಹಿತಿ ಕೊಟ್ಟು ಅವರಿಗೆ ಎಲ್ಲಾ ರೀತಿನೂ ಈಗ ಟ್ರೈನ್ ಅಪ್ ಮಾಡಿದೀವಿ. ಅವರು ಅನಿಸಿಕೆ ಪ್ರಕಾರ ಈ ಝೀರೋ ಕಲ್ಟಿವೇಶನ್ ಮಾಡೋಂಥ ರೈತರಿಗೆ ಏನೆಲ್ಲ ಅವ್ರಿಗೆ ಹೇಳ್ತಾರೆ ಅನ್ನೋದನ್ನ ಅವ್ರ ಮಾತಲ್ಲೇ ಕೇಳೋಣ. ನಮಸ್ತೆ.
ನಮಸ್ತೆ.
ಸರ್, ತಮ್ಮ ಹೆಸರು ಸರ್?
ದಿನೇಶ್.
ಸರ್, ಈಗ ನೀವು ಈ ಸ್ಟಬಲ್ ಮೂವರ್ನ ಕೊಂಡ್ಕೊಳಕ್ಕೆ ಮುಂಚೆ ನೀವೇನೆಲ್ಲ ಮಾಡ್ತಾ ಇದ್ರಿ? ಆ, ಈಗ ನಿಮ್ಗೆ ಈ StubbleMover ತಗೊಂಡ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಸರ್ ಈಗ?
ಇವಾಗ ಮುಂಚೆ ನಾವು ಟ್ರ್ಯಾಕ್ಟ್ರಲ್ಲಿ ಓಡಿಸ್ತಾ ಇದ್ವಿ.
ಹಾ.
ಹಾಗಾಗಿ ಅದು ಟ್ರ್ಯಾಕ್ಟರ್ ಕೂಡ ಭಾರ ಅನ್ನಿಸ್ತಾ ಐತೆ.
ಹ್ಮ್.
ಅದ್ರ ಬದಲು ಇದು ಲೈಟ್ ವೆಯ್ಟ್ ಮಿಷಿನ್ ತಗೊಂಡು ಕಳೆನ ನಿರ್ಮೂಲನೆ ಮಾಡ್ಕೊಂಡ್ರೆ ಭೂಮಿಗೂ ತಾಕತ್ತು ಸಿಗುತ್ತೆ, ಆಮೇಲೆ ಎರೆಹುಳ ಉತ್ಪಾದನೆ ಆಗಕ್ಕೆ ಅನುಕೂಲ ಆಗುತ್ತೆ.
ಹ್ಮ್. ಹ್ಮ್.
ಈ ಉದ್ದೇಶದಿಂದ ನಾವು ಈ ಮಿಷಿನ್ನ ತಗೊಂಡಿದ್ದೀವಿ.
ಸರ್ ನಮಸ್ತೆ ಸರ್.
ನಮಸ್ತೆ.
ಆ, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಮನೋಹರ್ ರಾವ್ ಜಿ ಆರ್ ಅಂತೇಳಿ.
ಸರ್, ಈಗ ಈ ಸ್ಟಬಲ್ ಮೂವರು ಇದನ್ನೆಲ್ಲ ತಗೊಂಡಿದ್ದೀರಿ. ಆ, ಇದಾದ್ಮೇಲೆ ನಿಮ್ಗೆ ಈಗ ಮುಂಚೆ ಎಲ್ಲ ನೀವು ಬೇರೆ ಬೇರೆ ಎಕ್ವಿಪ್ಮೆಂಟ್ಸ್ಗಳ ಮುಖಾಂತರ ನೀವೆಲ್ಲ ಕಳೆನ ಹೊಡ್ಕೊಂತಾ ಇದ್ರಿ.
ತಗೊಂಡಿದ್ದೀವಿ. ಹೌದು.
ಆ, ಎ- ಈಗ ನೀವು ಈ StubbleMover ತಗೊಂಡ್ಮೇಲೆ ಅಥವಾ ಈಗ ಯಾವುದೇ ರೀತಿಯ ಕಳೆನಾಶಕಗಳನ್ನ ಉಪಯೋಗಿಸದೆ ರೈತರು ಯಾವ ರೀತಿ ಈ, ಆ, ಯಂತ್ರಗಳನ್ನ ಬಳಸ್ಕೊಂಡು, ಅಂದ್ರೆ ಲೈಟ್ ವೇಟ್ ಮಷಿನ್ಸ್ಗಳನ್ನ ಯೂಸ್ ಮಾಡ್ಕೊಂಡು ನೀವು ಕಳೆನ ಭೂಮಿನ ಯಾವ ರೀತಿ ಫಲವತ್ತತೆ ಮಾಡ್ಕೊಂತಾರೆ ಅನ್ನೋದ್ರ ಬಗ್ಗೆ ಒಂದ್ಸರಿ ರೈತರಿಗೆ ನೀವು ಹೇಳಿ.
ಹಾಂ. ಭೂಮಿ ಫಲವ ಫಲವತ್ತತೆ ಅಂದರೆ ಟ್ಯಾಕ್ಟ್ರಿ ಹೊಡೆಯೋದ್ರಿಂದ ಅದನ್ನೆಲ್ಲ ಭೂಮಿ ಗಟ್ಟಿಯಾಗುತ್ತೆ. ಆಮೇಲೆ ಆ ಬ ಅಡಿಕೆ ಗಿಡದ ಬೇರುಗಳು ಕಟ್ಟಾಗ್ತವೆ. ಹಂಗಾಗಿ ಟ್ಯಾಕ್ಟ್ರಿ ಕಲ್ಟಿವೇಶನ್ ಬೇಡ ಅಂತ ಹೇಳ್ಬಿಟ್ಟು ಈ ಮಿಷಿನ್ನಿಗೆ ನಾವು ಆ, ಅಳವಡಿಕೆ ಮಾಡ್ಕೊಂಡಿದ್ದೀವಿ. ಮಾಡೋದ್ರಿಂದ ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಅನ್ನೋ ಒಂದು ನಮ್ಮ ಅಭಿಪ್ರಾಯ.
ಸರ್, ಈ ರೀತಿ ಈಗ ಎಲ್ಲ ಹುಲ್ಲು ಹೋಗ್ತಾ ಇದೆಯಲ್ಲ, ಆ, ಈ ರೀತಿ ಎಲ್ಲ ನಿಮ್ಗೆ ಮೇಲ್ ಮಲ್ಚಿಂಗ್ ಆಗೋದ್ರಿಂದ ರೈತರಿಗೆ ಏನೆಲ್ಲ ಅನುಕೂಲ ಆಗುತ್ತೆ?
ಹಾಂ. ಸ್ವಲ್ಪ ತ- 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 ಭೂಮಿ ಫಲವತ್ತಾಗುತ್ತೆ ಮತ್ತು ತನುವು ಸಿಗುತ್ತೆ.
ಹ. ಅಂದ್ರೆ ಬಹಳ ದಿನಗಟ್ಲೆ ಈಗ ಒಂದು ವಾರ ಅಥವಾ ಹದಿನೈದು ದಿನ ನೀರ್ ಬಿಡೋದನ್ನ ನೀವು ಒಂದು ಒಂದ್ ಎರಡ್ ಮೂರ್ ದಿನ ಅಥವಾ ಒಂದು ವಾರಗಟ್ಲೆ ನೀವು ನೀರ್ ಬಿಡ್ಲಿಲ್ಲ ಅಂದ್ರೆ ತಡ್ಕೊಳ್ಳೋ ಶಕ್ತಿ ಇರುತ್ತೆ.
ಆ, ತಡ್ಕೋ ಶಕ್ತಿ ಇರ್ತತೆ. ಆಮೇಲೆ ನಮಗೆ ಓಡಾಡಿ ಎಲ್ಲಿ ಹೋಗುತ್ತೆ, ಎಲ್ಲಿಲ್ಲ, ನೀರು ಹೋಗುತ್ತೆ ಇಲ್ಲ ಅನ್ನೋದು ಇದರಲ್ಲಿ ನಮಗೆ ಗೊತ್ತಾಗುತ್ತೆ.
ಸರ್, ಆದಷ್ಟು ಈ ನಮ್ಮ ಉದ್ದೇಶ, ಆ, ನಮ್ಮ StubbleMover ಇವತ್ತು ನಾವು ಲಾಂಚ್ ಮಾಡಿರೋ ಉದ್ದೇಶ ಬಂದ್ಬಿಟ್ಟು ಕಳೆನಾಶಕ ಮುಕ್ತ ತೋಟ ಇದನ್ನ ಮಾಡ್ಬೇಕು ಅನ್ನೋದನ್ನ.
ಹೌದೌದು.
ಆ, ಈಗ ಕಳೆನಾಶಕ ಮುಕ್ತ ತೋಟ ಮಾಡ್ಲೇಬೇಕು ಅಂದವ್ರಿಗೆ ನಿಮ್ಮ ಇದ್ರಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅದೇ ಜೀರೋ ಕಲ್ಟಿವೇಶನ್ ಮಾಡ್ಕೊಂಡು ಇಂಥ ಯಂತ್ರಗಳನ್ನು ಉಪಯೋಗಿಸ್ಕೊಂಡು ಅನುಕೂಲ ಮಾಡ್ಕೊಳ್ಳೋದು ಉತ್ತಮ ಅನಿಸುತ್ತೆ ನನಗೆ.
ಕಳೆನಾಶಕ ಹೊಡೆಯೋದ್ರಿಂದ ಏನೆಲ್ಲ ತೊಂದರೆಗಳಾಗ್ತವೆ?
ಭೂಮಿ ಫಲವತ್ತತೆ ಕಳ್ಕೊಳ್ಳುತ್ತೆ, ಆಮೇಲೆ ನಮಗೆ ಇಳುವರಿ ಸಿಗೋದಿಲ್ಲ. ಹಾಗಾಗಿ ನಾ- ನಾವು ಕಳೆನಾಶಕವನ್ನು ಕೈ ಬಿಟ್ಟು ಈ ರೀತಿ ಮಾಡ್ಕೊಳ್ಳೋದು ವ್ಯವಸಾಯಕ್ಕೆ ಸೂಕ್ತ ಅನಿಸುತ್ತೆ.
ಆ, ರೈತ ಬಾಂಧವ್ರೆ, ನಾವು ಈಗೆಲ್ಲ ಏನು ನಿಮ್ಗೆ ಪ್ರಾತ್ಯಕ್ಷಿಕೆಯನ್ನ ತೋರಿಸ್ವಿ. ಆ ಇದು ನಮ್ಮ ಚಿತ್ರದುರ್ಗ ಜಿಲ್ಲೆಯದೇ ಆದಂತಹ ಒಂದು ಗ್ರಾಮ. ಆ ಸರ್, ಗ್ರಾಮದ ಹೆಸರು?
ಗ್ರಾಮದ ಸಿದ್ದವನದುರ್ಗ, ಕರಿಮಳ್ಳಿ ಗಡಿ.
ಹಾ ಆ, ಈ ಗ್ರಾಮಕ್ಕೆ ನಮ್ಮ ಸ್ಟಬಲ್ ಮೂವರ್ನ ಇವತ್ತು ಹಸ್ತಾಂತರ ಮಾಡಿದೀವಿ. ಆ ರೈತ ಬಾಂಧವರೇ, ನೀವು ಏನು ಇಷ್ಟು ದಿನಗಳ ಕಾಲ ನಮ್ಮ KiranSampurnaKrushi ಯೂಟ್ಯೂಬ್ ಚಾನೆಲ್ ಮುಖಾಂತರ ಏನೆಲ್ಲ ವೀಕ್ಷಣೆ ಮಾಡಿ ನೀವು ನಮ್ಮ StubbleMover ಬಗ್ಗೆ ಒಲವನ್ನು ತೋರಿಸಿ ಇವತ್ತು ಕೊಂಡ್ಕೊಂಡ್ಲಿಕ್ಕೆ ಮುಂದೆ ಬರ್ತಾ ಇದ್ದೀರಿ. ಇದೇ ರೀತಿ ನಮ್ಗೆ ಸಪೋರ್ಟ್ ಕೊಡಿ. ಮತ್ತೆ ಈ KiranSampurnaKrushi ಯೂಟ್ಯೂಬ್ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ರೈತರುಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊಂತ, ಮತ್ತು ನಿಮ್ಗೆ ಸ್ಟಬಲ್ ಮೂವರ್ನ ಮಾಹಿತಿಗಾಗಿ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗ ಇಲ್ಲಿ ನೇರವಾಗಿ ಬಂದ್ಬಿಟ್ಟು ನೀವು ಕಾಂಟ್ಯಾಕ್ಟ್ ಮಾಡುವ ಮುಖಾಂತರ ಅಥವಾ ಈ ಕೆಳಗಡೆ ಏನ್ ನಿಮ್ಗೆ ನಂಬರ್ ಕಾಣ್ತಾ ಇದೆ, ಈ ನಂಬರ್ ಅಲ್ಲಿ ನಿಮ್ಗೆ ಆ, ಪ್ರತಿಯೊಂದು ಆ, ಮಾಹಿತಿಗಳನ್ನ ಕೊಡ್ತಾರೆ. ನೀವು ಕಾಲ್ ಮಾಡುವುದರ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಹೆಚ್ಚಿನ ಮಾಹಿತಿಗಳನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.